ಹಲೋ.
ಆತ್ಮೀಯರೇ,
ಹೌದು.
ಮೊದಲಿಗೆ ಬಂದು
ಹೌದಪ್ಪ, ಹೌದು.
ಹಲೋ ಹಲೋ, ಮೊದಲಿಗೆ ಬಂದು ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿರ್ತಕ್ಕಂಥ ಜಗದ್ಗುರು ರೇವಣಸಿದ್ದನ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ,
ಹಾ ಹಾ ಹೌದು ಹೌದಪ್ಪ, ಹೌದು.
ಅವನ ಪರಮ ಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ ಇವರು?
ತಂದೆ ಪರಮದೇವರ ತಾಯಿಯ ಸುರಮದೇವಿಯ ಕಂದ ಲಿಂಗ ಬೀರಾಣದೇವರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದು. ಸಲ್ಲಿಸುತ್ತಾ,
ಅರಮನಿ ಆಲಕ್ನೂರು ಅಂತ ಕರಿತೀವಿ ಈ ಭಾಗದಾಗ ನಾವೆಲ್ಲ ಇಡೀ ಕರ್ನಾಟಕ ಮಹಾರಾಷ್ಟ್ರದೊಳಗ.
ಹೌದು.
ನಮ್ಮ ಹಾಲ್ ಮತದ ಪೀಠದೊಳಗ ಅರಮನೆ ಯಾವ್ದಪ್ಪ ಅಂತ ಕೇಳಿದ್ರ ಆಲಕ್ನೂರು ಅಂತ ಎಲ್ಲರಿಗೂ ಗೊತ್ತದ ಸರ್.
ಹೌದ್ರಿಪ್ಪ, ಹೌದು.
ಅರಮನಿ ಆಲಕ್ನೂರ, ಗುರುಮನಿ ಯಾವ್ದಪ್ಪ ಅಂತ ಕೇಳಿದ್ರ ಸಿರಡೋಣ.
ಹೌದು.
ಕೈಲಾಸ ಮಂದಿರ ಯಾವ್ದಂತ ಕೇಳಿದ್ರ ಹುಲಜಂತಿಯ ಮಾಳಿಂಗರಾಯನ ಕರ್ತೃಗತಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಇನ್ನು ನಮ್ಮ ಅಮೋಘ ಸಿದ್ಧನ ಪೀಠದೊಳಗೆ ಬಂದ್ರ ಅರಮನೆ ಅರಕೇರಿ, ಗುರುಮನಿ ಬೇವನೂರು.
ಹಾ ಹಾ ಸಲ್ಲಿಸುತ್ತಾ, ಹೌದು. ಹೌದಪ್ಪ. ಹೌದು.
ಇನ್ನ ಮುಕ್ತಿ ಮಂದಿರ ಯಾವ್ದಪ್ಪ ಅಂತ ಕೇಳಿದ್ರ ಮಾಯನಾದ ಮಕನಾಪುರ ಅನ್ನತಕ್ಕಂಥ ಮಾತನ್ನು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ.
ಯಾವದ್ರಿಪ್ಪ? ಹೌದ್ರಿಪ್ಪ, ಹೌದು.
ಎರಡೂ ಪೀಠದೊಳಗೆ ಸಮನಾಗಿ ಬಂದಾವ.
ಹೌದು.
ಇವತ್ತು ಅದಕ್ಕೆ ಹೇಳ್ತಾನೆ ಸರ್ವಜ್ಞ ಕಡೆ.
ಏನ್ ಹೇಳ್ತಾರಿಪ್ಪ?
ಜಾತಿಹೀನನ ಮನೆ ಜ್ಯೋತಿಹೀನವೇ, ಜಾತಿ ವಿಜಾತಿಯೇ ಬೇಡ, ದೇವನೊಲಿದ ಆತನೇ ಜಾತ ಸರ್ವಜ್ಞ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದೀವಿ.
ಹೌದ್.
ಏಕಲ್ಲ ಹಜಾರ್ ನಾಮ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದೀವಿ.
ಹೌದ್.
ಇವತ್ತಿದ ಹಾಲು ಮತ ಯಾರ್ಯಾರಿಗೆ ಒಲದತಿಪ್ಪ ಅಂತ ಕೇಳಿದ್ರ ಯಾರ ಹಾಲಿನಂತ ಮನಸ್ಸಿಟ್ಟುಕೊಂಡ ಈ ಶಿವಸ್ಥಾನದೊಳಗೆ ಇಳಿದಾರಲ್ಲ ಅವ್ರ ಎಲ್ಲಾರು ಏನ್ ಮಾಡ್ಯಾರ ಅಂತ ಕೇಳಿದ್ರ ಬೆಳೆದಾರ ತಮ್ಮ.
ಯಾರಿಪ್ಪ? ಹೌದು. ಹೌದ್ರಿಪ್ಪ, ಹೌದು.
ಅಲ್ಲಿ ಒಬ್ರು ಸಾಹೇಬ್ರು ಬಂದಾರ ಹಾಡ ಕೇಳಕ್ ತಮ್ಮ.
ಹೌದು, ಸಾಹೇಬ್ರು ಬಂದಾರಿಪ್ಪ.
ಎಲ್ಲಿ ಬಂದಾರ ಅಂತ ಕೇಳ ಅಲ್ಲಿ ನಡು ಕೂತಾರೋ ನಿಮ್ಮನ್ನ ಇಬ್ಬರನ್ನೂ ಚೌಕಾಸಿ ಮಾಡ್ಲಕತ್ತಿದಾರ ಅವ್ರು.
ಹಾ ಹೌದ್ರಿಪ್ಪ, ಹೌದು.
ಏನಪ್ಪಾ ಹಾಲು ಮತ್ತದ ಎರಡು ಗಡಿಗಳನ್ನು ತಂದಾರು.
ಹಾ ಹಾ
ಒಂದು ಜತ್ ತಾಲೂಕು ಸಾಂಗ್ಲಿ ಜಿಲ್ಲಾ ಕರ್ಜಗಿದಿಂದ ಬೋರಮ್ಮ ತಂಗಿ ಬಂದಾಳ.
ಹೌದು.
ಪಂಚ ನದಿಗಳ ಬೀಡ ಬಿಜಾಪುರ ಅಂತ ಕರಿತೀವಿ.
ಹೌದಪ್ಪ, ಹೌದು.
ಬಹುಶಃ ನಮ್ಮಲ್ಲಿ ಕೃಷ್ಣಾ ನದಿ ಹರಿದದ, ಒಂದು ನದಿ ಹರಿದೈತಿ ನಮ್ಮ ತಾಲೂಕಿನಾಗ ಕರೆ ಐದು ನದಿ ಎಲ್ಲಿ ಹರಿದಾವ ಅಂತ ಕೇಳಿದ್ರ ಬಿಜಾಪುರ ಜಿಲ್ಲಾದೊಳಗೆ ಹರಿದಾವ.
ಹೌದಪ್ಪ. ಹೌದ್ರಿಪ್ಪ, ಹೌದು.
ಅಂತ ಪಂಚ ನದಿಗಳ ಬೀಡದಿಂದ ಬಿಜಾಪುರ ಜಿಲ್ಲಾ ಬಿಜಾಪುರ ತಾಲೂಕಿನ ಸುಕ್ಷೇತ್ರ ಗುಣಕಿ ಗ್ರಾಮದ ಅಭಿಷೇಕಕ್ಕೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿಪ.
ಹಾ
ಬಹಳ ಅದ್ಭುತವಾಗಿ ಹಾಡ್ತಕ್ಕಂಥ ಹುಡುಗ ಇವತ್ತು ಎಲ್ಲಿ ಬಂದಾನಂದ್ರ ಇಲ್ಲಿ ಬಂದಾನ ತಮ್ಮ.
ಹೌದ್ರಿಪ್ಪ, ಹೌದು.
ಇವತ್ತ ನವರಾತ್ರಿ ಉತ್ಸವ ಯಾವ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಪರಮಾನಂದ ವಾಡಿಪ ಅಂತ ಕೇಳಿದ್ರ ಇದ್ರ ಹೆಸರು ಎದಕ್ಕೆ ಫೇಮಸ್ ಐತಿ ಅದಕ್ಕೆ ಸಕ್ಕರೆ ನಾಡ ಬೆಳಗಾವಿ ಜಿಲ್ಲಾ ಅಂತ ಹೇಳ್ತೀವಿ, ಕುಂದಾನಾಡ ಬೆಳಗಾವಿ ಅಂತ ಹೇಳ್ತೀವಿ.
ಹೌದು. ಎದಕ್ರಿಪ್ಪ? ಹಾ ಹಾ ಹೌದು.
ಪೇಡೆ ನಾಡು ಯಾವ್ದು ಅಂತ ಕೇಳಿದ್ರ ಅದ್ರ ರಾಯಬಾಗ ತಾಲೂಕು ಪರಮಾನಂದವಾಡಿ ಅನ್ನೋದು ಎಲ್ಲರಿಗೂ ಗೊತ್ತದ.
ಯಾಕಂತ ಕೇಳಿದ್ರೆ ಇದು ಪೇಡೆ ಕೆಸರಾಗಿರ್ತಕ್ಕಂತ ಊರು. ಇಲ್ಲಿ ಯಾರು ನೀವು ಎರಡೂ ಮೇಳದವ್ರು ಹಾಡಾಕ ಬಂದರ್ಲೆ, ಹಾಡ ಹಾಡಿ ಮುಗಿದ್ರೊಳಗ ಈ ಪರಮಾನಂದವಾಡಿ ಅವ್ರು ಹೋಗಿ ಏನು ಹುಡುಗ ಹಾಡಿದ ಅಂತ ಹೇಳಿ ಪೇಡೆ ತಗೊಂಡ್ ಬರ್ಬೇಕು.
ಹೌದು. ಹಾ ಹಾ. ಹೌದು. ಹಾ ಹಾ.
ಏನ್ ಹುಡುಗ ಹಾಡಿಳಪ್ಪ ಕರ್ಜಿಗೆ ಅಂತ ಹೇಳಿ ಪೇಡೆ ತಂದು ತಂಗಿ ಬಾಯಾಗ ನಿನಗ್ ತಿನ್ನಿಸ್ಬೇಕು, ಹಂಗ ಹಾಡಿಕೆ ಹಾಡ್ಬೇಕು.
ಇಬ್ರು ಒಂದೊಂದ್ ಕಿಲೋ ಪೇಡೆ ತೊಗೊಂಬರ್ಬೇಕು.
ಇಬ್ರಿಗೂ ಒಂದೊಂದು ಕಿಲೋ ಪೇಡೆ.
ಹೌದು.
ತಮ್ಮ ನೀವು ಸುಂದರ ಹಂಗ ಹಾಡ್ರಿ, ಪೇಡೆ ಕೊಟ್ಟು ಕಳಿಸ್ತಾರ.
ಹೌದು.
ನೀವ್ ಎಲ್ಲಾರ ಸರ್ ಹಂಗ ಹಿಂಗ ಹಾಡ್ರಿ ಅಂದ್ರೆ ನಮ್ಮಲ್ಲಿ ಕಬ್ಬಿನ ಮಾಟ ಬಹಳ ನಾವು ಕಾಕ ಹಿಂದ ಕೂತಾವ್.
ಹಾ, ನಿಮಗ್ ಕುಲ್ಲ ಡಬ್ಬಿ ಕೊಟ್ಟು ಕಳಿಸ್ತಾರ ಪೇಡೆದು.
ಅದಕ್ಕಾಗಿ ಏನಂದ್ರೆ ಇವತ್ತೆರಡೂ ಕಾರ್ಯಕ್ರಮ ಹೆಂಗ ಆಗ್ಬೇಕಂತ ಕೇಳಿದ್ರ ಅದಕ್ಕೆ ಹೇಳ್ತಾರ ಪರಮಾನಂದ ವಾಡಿಪ ಅಂತ ಕೇಳಿದ್ರ ಅದ ಅಣ್ಣ ಹೂ ಮಾರು ಜಾಗ ಇದು.
ಹೆಂಗ್ರೀಪ? ಹೌದಪ್ಪ.
ಪರಮಾನಂದ ವಾಡಿಪ ಅಂತ ಕೇಳಿದ್ರ ಹೂ ಮಾರು ಜಾಗ.
ಹೂ ಮಾರು ಜಾಗ.
ಹೂ ಮಾರು ಜಾಗದೊಳಗ ಹುಲ್ಲು ಮಾರಂಗಿಲ್ಲ.
ಹೌದು.
ಯಾಕಂತ ಕೇಳಿದ್ರೆ ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ಎಂಬ ಉಕ್ತಿಯಂತೆ ಇವತ್ತು ಈ ಕನ್ನಡ ನಾಡಿನ ಒಳಗ ಪರಮಾನಂದವಾಡಿ ಹೆಸರಾಗ್ಯದ ಬಂಧುಗಳೇ.
ಹೌದಪ್ಪ, ಹೌದು. ಹೌದ್ರಿಪ್ಪ.
ಇವತ್ತಿಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಇರಬಹುದು, ಕನ್ನಡದ ಜ್ಯೋತಿ ಇರ್ಬೋದು, ಕರ್ನಾಟಕದ ರಾಜ್ಯೋತ್ಸವ ಇರ್ಬೋದು.
ಹೌದು. ಹಾ ಹಾ.
ಪರಮಾನಂದವಾಡಿಗೆ ಬಂದ್ರ ಕನ್ನಡ ಅಭಿಮಾನಿಗಳು ಏನ್ ಕೊಟ್ಟು ಕಳಿಸ್ತಾರಂತ ಕೇಳಿದ್ರೆ ಈ ಗ್ರಾಮದೊಳಗ ಹಾಲದೊಂದಿಗೆ ಪೇಡೆ ಕೊಟ್ಟು ಕಳಿಸಿರ್ತಕ್ಕಂತ ಗ್ರಾಮ ಯಾವ್ದಂತ ಕೇಳಿದ್ರ ಅದು ಪರಮಾನಂದವಾಡಿ ಅನ್ನತಕ್ಕಂಥ ತಮಗೆಲ್ಲರಿಗೂ ಗೊತ್ತಿರ್ಬೇಕು.
ಹೌದು. ಹೌದ್ರಿಪ್ಪ, ಹೌದ್ ಹೌದು.
ಅದಕ್ಕ ಈ ಗ್ರಾಮದೊಳಗೆ ಏನಪ್ಪಾ ಅಂತ ಕೇಳಿದ್ರೆ ಈಗಾಗಲೇ ಅಭಿಷೇಕ್ ಬಂದ ಹಾಡ ಹಾಡಿದ.
ಏನ್ ಹಾಡಿದ್ರಿಪ್ಪ?
ಅಭಿಷೇಕ್ ಬಂದು ಏನ್ ಮಾಡಿದ ಅಂದ್ರೆ ಹಾಡ ಹಾಡಿದಂತಮ್ಮ.
ಹೌದ್ರಿಪ್ಪ.
ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ನಮ್ಮ ಯಾವ್ದಂತ ಕೇಳಿದ ಗುಣತಿ ಗ್ರಾಮದ ಅಭಿಷೇಕ ಬಹಳ ಸುಂದರವಾಗಿ ಹಾಡ್ತಿ ಅಭಿಷೇಕ. ನಿನ್ನ ಯೂಟ್ಯೂಬ್ದಾಗ ಎಲ್ಲಾರು ನೋಡ್ಯಾರ ತಮ್ಮ.
ಹಾ ಹಾ. ಹೌದ್ರಿಪ್ಪ.
ಬಹಳ ಚಂದ ಕುಣಿತ ಮಾಡಿ ಬಹಳ ಹುಡುಗ ಬಾರಿ ಹಾಡ್ತಾನಂತ ಹೇಳಿ ನೀನ್ ಇಲ್ಲಿ ಕರ್ಸ್ಯಾರ.
ಹೌದ್.
ಮತ್ ಹೇಳ್ಯಾರ ಅಣ್ಣಗಳು ಸಂದಿಗೆ ಒಂದೊಂದು ಏನಂತ ಕೇಳಿದ್ರ ಹಳಿ ದಾಟಿನೂ ಇರ್ಲಿ, ಅದರೊಂದಿಗೆ ನಿಂದ ಏನ್ ಕರ್ಸ್ಯಾರ ಅಂತ ಕೇಳಿದ್ರ ಈಗ ಎಷ್ಟು ಬಂದಾವಲ್ಲ ಹೊಸ ದಾಟಿ ಜಾನಪದಗಳು ಸರ್, ಎಲ್ಲಾ ಜಾನಪದದ ಪದ್ಯಗಳನ್ನು ನಿನ್ನ ಇಲ್ಲಿ ಕೇಳ್ಯಾರ.
ಹಾ. ಹೌದ್ರಿಪ್ಪ.
ಯಾಕಂತ ಇದೇ ನಮ್ಮ ರಾಯಬಾಗ ತಾಲೂಕು ನಿಪನ್ಯಾಳದ ಮಾಳು.
ಹೌದ್.
ಇನ್ಯಾರಪ್ಪ ಅಂತ ಕೇಳಿದ್ರ ಹುಟ್ಟಿದ ಊರಿಗೆ ಹೋದ್ರ ಕೊಟ್ಟ ಮನೆಗೆ ಕೀರ್ತಿ ಕಳಸಾಗಿರ್ಬೇಕನ್ನತಕ್ಕಂಥದ್ದು ನಮ್ಮ ಬಾಳು ಬೆಳಗುಂದಿ.
ಇನ್ಯಾರಿಪ್ಪ? ಕಟ್ಟಿ ಬಿಡ್ತಾರ ನೆಟ್ಟ ಸಂಸಾರ. ಹೌದ್.
ಮೂರನೇಂತೆ ಸಾಲಿ ಕಲಿತ 500 ಹಾಡುಗಳನ್ನು ಹಾಡ್ತಕ್ಕಂಥ ಒಬ್ಬ ವ್ಯಕ್ತಿ, ಕುರಿಕಾಯಿ ಹುಡುಗ.
ಬಾಳು ಬೆಳಗುಂದಿ. ಹೌದ್.
ಯಾರಂತ ಕೇಳ ಬಾಳು ಬೆಳಗುಂದಿ.
ಹೌದ್ರಿಪ್ಪ, ಹೌದು.
ಇನ್ನು ಮೈಲಾರಿ ಯಾರು ಬಂದಾರ?
ಮ್ಯೂಸಿಕ್ ಮೈಲಾರಿ.
ಮ್ಯೂಸಿಕ್ ಮೈಲಾರಿ ಅಂತ ಹೇಳಿ ಬಂದಾನಪ್ಪ, ಅವ ಬಂದಾನತಮ್ಮ.
ಹೌದು.
ಹಲವಾರು ಗಾಯಕರು ಏನ್ ಮಾಡ್ಯಾರ ನಮ್ಮ ಪರಸು ಕೋಲೂರು. ಇವು ಏನು ನಿನ್ನ ದಾಟಿಗಳದಾವಲ್ಲ ನಾ ಹೇಳೇನಿ, ಇದ್ರೊಳಗಿಂದ ಒಂದೊಂದು ಒಂದೊಂದು ಸಂಧಿಗೆ ಒಂದೊಂದು ನಿನ್ನ ದಾಟಿ ಆಗ್ಬೇಕು.
ಹಾ ಹಾ. ಒಟ್ರು ಒಂದೊಂದು ಹಾಡ ಹಾಡ್ಬೇಕು.
ಹಾ, ಊಟದೊಳಗ ಉಪ್ಪಿನಕಾಯಿ ಇದ್ದಂಗ ಹಾಡ ಕೇಳಿದ್ರೆ ಇತಿಹಾಸ ಕೇಳಿದ್ರೆ ಹಾಲು ಮತ್ತದ ಬಂದಿರ್ಬೇಕು.
ಹೌದು. ಹಾ ಹಾ.
ಇಲ್ಲಿ ಮುಂದೆ ಕೂತಾರಲ್ಲ ಹುಡುಗರಿಗೆ, ಇವ್ರಿಗೆಲ್ಲ ಸಿಹಿ ಆಗಿ ಒಂದೊಂದು ಏನಪ್ಪಾ ಅಂತ ಕೇಳಿದ್ರೆ ಜನಪದ ಗೀತೆ ಹಾಡ್ಬೇಕು.
ಹೌದ್ರಿಪ್ಪ.
ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಬಡಿತಾರ.
ಕಟ್ಟಿ ಬಿಡ್ತಾರ.
ಕೊಟ್ಟ ಮನೆಯಾಗ ಏನ್ ಮಾಡ್ಬೇಕು?
ನೆಟ್ಟಗ್ ಸಂಸಾರ ಮಾಡ್ಬೇಕಪ್ಪ.
ಕೆಟ್ಟ ನಟ್ಟಗ ಸಂಸಾರ ಮಾಡ್ಬೇಕಂತ ಹೇಳಿ ಏನ್ ಮಾಡ್ಯಾನ ಅಂದ್ರೆ ಕೇಳಿದ್ರ ಅಭಿಷೇಕ್ ಏನ್ ಮಾಡ್ಯಾನಪ್ಪ ಅಂತ ಕೇಳಿದ್ರ ಅಕ್ಕನ ಮದುವೆ ಮಾಡಿ ಕೊಟ್ಟಾನ.
ಹಾ ಹಾ. ಏನ್ ಮಾಡ್ಯಾರಿಪ್ಪ? ಹಾ, ಮದ್ವಿ ಮಾಡಿ ಕೊಟ್ಟೈತ್ರಿಪ್ಪ.
ಕರ್ಜಿಗೆ ಅಕ್ಕನ ಮದುವೆ ಮಾಡಿ ಕೊಟ್ಟೈತಿ.
ಹೌದು.
ಕೊಟ್ಟ ಮನ್ಯಾಗ ಚಂದಂಗಿ ಜಲಮಾ ಮಾಡ್ಬೇಕ.
ಹೌದು.
ಜಲಮಾ ಮಾಡಿ ಏನ್ ಮಾಡ್ಬೇಕಂದ್ರ ಅಭಿಷೇಕದೊಂದು ಕನಸೈತಿ.
ಏನ್ರಿಪ್ಪ ಕನಸ?
ಏನೈತಿ ಅಂದ್ರೆ ಅಕ್ಕ ನಿನಗೆ ಏನು ಬೇಕು ತಗೋ, ಎಲ್ಲಾ ನಿನಗೂ ಕೊಟ್ಟು ಕಳ್ಸೇನಿ.
ಏನ್ರಿಪ್ಪ? ಹಾ. ಹೊಲ ತಗೋ, ಮನಿ ತಗೋರಿ.
ಏನ್ ಬೇಕಂತ ತಗೋ, ಆದ್ರ ವರ್ಷಕ್ಕ ಮುಗಿದ್ರೊಳಗ ನನಗೊಂದು ಏನ್ ಕೊಡ್ಬೇಕಂತ ನೀವು ಹಡದ?
ಏನ್ ಕೊಡ್ಬೇಕತ್ತನ್ರಿ ಸರ?
ಹೆಣ್ಣು ಕೊಡ್ಬೇಕಂತ ಹೆಣ್ಣು.
ಹಾ, ಹೆಣ್ಣು ಬೇಕೇನು?
ತಂಗಿ, ನಿನ್ನ ಮದುವೆ ಮಾಡಿ ಕೊಟ್ಟಾನ, ಕೊಟ್ಟ ಮನೆಯಾಗಿ ಹೆಸರು ಮಾಡ್ಬೇಕು.
ಹೌದ.
ಅದಕ್ಕೆ ಹೇಳ್ತಾರೆ, ಯವ್ವ ಹೆಣ್ಮಕ್ಳು ಕೇಳ್ರಿ, ಈ ಕಡೆ ಹೆಣ್ಮಕ್ಳಿಗೆ ಹೇಳ್ತಾರೆ, ಗಂಡನ ಮನಿ ಎಟ್ಟಿದ್ರು ಗುಡಿಸಲಿರ್ಲಿ ಚಾಪರ್ ಇರ್ಲಿ ಬೇಕಾದಿರ್ಲಿ, ಹೆಣ್ಮಕ್ಳಿಗೆ ಗಂಡನ ಮನಿ ಅಂದ್ರ ಮಾರುತನ, ಹೆಣ್ಮಕ್ಳಿಗೆ ಗಂಡನ ಮನಿ ಅಂದ್ರ ಅರಮನೆ ಇದ್ದಂಗತ್ತ, ತವ್ರ ಮನಿ ಅಂದ್ರ ತಳವಾರಿಕೆ ಇದ್ದಂಗತ್ತ.
ಹಾ ಹಾ. ಹೌದಪ್ಪ. ಹಾ ಹಾ. ಹೌದು. ಹೌದ್ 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 ಹೌದ್.
ತಂಗಿ, ನೀನು ಒಮ್ಮೆ ಮದುವೆ ಮಾಡಿ ಕೊಟ್ಟಾನ ಅಭಿಷೇಕ್, ಗಂಡನ ಮನ್ಯಾಗ ಅರಮನೆ ಆಗಿರ್ತೀಯೋ ಏನು ತವ್ರ ಮನೆಗೆ ತಳವಾರಿಕೆ ಮಾಡಕ್ ಬರ್ತೀಯೋ?
ಹಾ ಹಾ. ಹೌದ್ರಿಪ್ಪ, ಹೌದ್ ಹೌದು.
ಎರಡು ಅದ ಇದ್ರೊಳಗ.
ಹೌದು.
ಯಾಕಂತ ಕೆರೆ ತಮ್ಮ, ನೀ ಮದುವೆ ಮಾಡಿ ಕೊಟ್ಟದಿ, ಅಕ್ಕಾಗಿ ಏನು ಬೇಕು ಕೊಡ್ತಿ ಕೂಡ, ಏನೂ ಇಲ್ಲ ಬೇಡ, ಏನೂ ಇಲ್ಲ ಬೇಡ, ಏನು ಕೊಡ್ತಿ ಕೂಡ.
ಹಾ. ಹೌದು.
ಆದ್ರ ವರ್ಷದೊಳಗೆ ಒಂದೊಂದು ಕಂಡೀಷನ್ ಅದ.
ಏನ್ರಿಪ್ಪ?
ವರ್ಷ ತುಂಬುದ್ರೊಳಗ ಹೆಣ್ಣು ನಡೆದವಾಗ ಏನ್ ಕೊಡ್ಬೇಕು?
ಹಾ.
ಹಾಂತಿನ ಕೊಡ್ಬೇಕು ಅನ್ನತಕ್ಕಂಥದ್ದು ಇವಂದ್ ಏನೈತಿ ಅಂದ್ರೆ ಕನಸದ ತಮ್ಮ.
ಕಿಲ್ಲ ಅದ್ ನೋಡ್ ಮಾತು. ಹೌದ್.
ಇವತ್ತು ಬೇಕಾದಾಗ್ಲಿ, ಇವತ್ತು ಬೇಕಾದಾಗ್ಲಿ ತಂಗಿ ಗಂಡನ ಮನ್ಯಾಗ ಜನ್ಮ ಮಾಡ್ಬೇಕು, ಹೆಣ್ಣು ಹಡದು ಕೊಡ್ಬೇಕು.
ಹೌದ್ರಿಪ್ಪ.
ತಂಗಿ ನಿನ್ನ ಸಂದಿನ್ಯಾಗ ಬಂದು ಏನ್ ಮಾತಾಡ್ಬೇಕು ಮಾತಾಡ್ತನ್ನ.
ಹೌದ್ರಿಪ್ಪ, ಹೌದು. ಹೌದಪ್ಪ, ಹೌದು.
ಅದಕ್ಕೆ ಇವತ್ತು ವಿಷಯ ಏನಪ್ಪಾ ಅಂತ ಕೇಳಿದ್ರೆ, ಇಬ್ರಿಗೂ ಮಾತನಾಡ್ತಕ್ಕಂಥವ್ರಿಗೆ ವಿಷಯ ಏನ್ ಇಟ್ಟದು ಅಂತ ಕೇಳಿದ್ರ, ಇಲ್ಲಿ ಸಂಭಾಷಣೆ ಮಾಡ್ತಕ್ಕಂಥ ನಮ್ಮ ಯಜ್ಞಲನ ಸುರೇಶನ ಇವತ್ತಿಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಈ ಭಾಗದೊಳಗ ಬಹಳ ಯಾಕಂತ ಕೇಳಿದ್ರೆ PU college, degree college, PG ಎಲ್ಲಾನು ಏನೈತೆ ಅಂತ ಸುತ್ತ ನಾಡಿನ ಒಳಗ ಶಿಕ್ಷಣಕ್ಕೆ ಮುಂದುವರೆದಿರ್ತಕ್ಕಂಥ ನಾಡು ಯಾವ್ದಂದ್ರ ಪರಮಾನಂದವಾಡಿ ನಾಡಂತ.
ಏನ್ರಿಪ್ಪ? ಹಾ ಹಾ. ಹಾ.
ಒಂದ್ ನಮ್ಮ ರಾಯಬಾಗ್ ತಾಲೂಕಿನಾಗ ಹಾರುಗೇರಿ, ಹಾರುಗೇರಿ ರಾಯಬಾಗ ಬಿಟ್ರ ಮೂರನೇ ಸ್ಥಾನ ಶಿಕ್ಷಣದೊಳಗ ಕ್ರಾಂತಿ ಯಾವ್ದು ಮಾಡೈತೆ ಅಂದ್ರ ಪರಮಾನಂದವಾಡಿ ಸಂಸ್ಥೆ ಕಟ್ಟಿದವ್ರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ.
ಹೌದಪ್ಪ, ಹೌದು. ಹೌದು. ಹೌದಪ್ಪ, ಹೌದ್ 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 ಹೌದ್.
ಎಲ್ಲರಿಗೂ ಅನುಕೂಲ ಮಾಡಿದ್ದಾರೆ, ಧನ್ಯವಾದಗಳು. ಸುರೇಶ, ಇವತ್ತು ವಿಷಯ ಏನಂತ ಕೇಳಿದ್ರ, ಈ ದೇಶದ ಬೆನ್ನೆಲುಬು ಯಾರಪ್ಪ ಅಂತ ಕೇಳಿದ್ರ ರೈತ ಅಂತ ಹೇಳ್ತೀವಿ.
ಏನ್ರಿಪ್ಪ ವಿಷಯ? ರೈತ.
ಈ ದೇಶಕ್ಕೆ ಅನ್ನ ಹಾಕಾರ ರೈತ.
ಹೌದ್.
ಏನ ರೈತ ಶ್ರೇಷ್ಠ, ಇನ್ನ ಸರ್ಕಾರಿ ನೌಕರಿ ಹಿಡಿದ ದೇಶ ಕಾಯ್ತಕ್ಕಂತ, ಗಡಿ ಕಾಯ್ತಕ್ಕಂತ ಸೈನಿಕ ಒಬ್ಬಲ್ಲ.
ಹಾ ಹಾ. ಹಾ ಹಾ. ಸೈನಿಕರು. ಹೌದಪ್ಪ, ಹೌದು. ಹೌದು.
ಸರ್ಕಾರಿ ನೌಕರಸ್ಥರೊಳಗೆ ಯಾರ್ಯಾರು ಶ್ರೇಷ್ಠ ಅದಾರ ಎಲ್ಲಾರನ್ನು ಹಿಡಿದು ಮಾತಾಡ್ಬೇಕು. ನೀ ಯಾರು ಮಾತಾಡ್ತಿರೋ ಈಗ ವಿಷಯ ನೀ ಹಿಡ್ದ ಅವ್ರಿಗೆ ಏನ್ ಮಾಡ್ಬೇಕಂದ್ರೆ ಕರ್ಜಿಗೆ ಬೋರಮ್ ತಂಗಿಗೆ ವಿಷಯ ಕೊಡ್ಬೇಕು.
ಹೌದಪ್ಪ, ಹೌದ್ ಹೌದು.
ಯಾಕಂತ ಕೇಳ, ಅದ ವಿಷಯ ನೀ ಯಾವ್ದು ಹಿಡ್ಕೋತ ಹಿಡ್ಕೋತ ಸುರೇಶ, ಇದ ಅಂತ ನಾನು ಹೇಳುದಿಲ್ಲ.
ಟೈಮ್ ಬಾಳ ಐತಿ, ವಿಷಯ ಹಿಡ್ಕೊಂಡ್ಬಿಡ್ರಿ. ಹೌದು.
ಯಾಕಂತ ಕೇಳಿದ್ರ ಹೊಟ್ಟಿಗೆ ಅನ್ನ ಹಾಕವ ರೈತ, ಗಡಿ ಭಾಗದಾಗ ಗನ್ ಹಿಡಿದ ಭಯೋತ್ಪಾದಕರ ಎದೆಗುಂಡಿಗೆ ಎದೆ ಕೊಟ್ಟ ಭಾರತ ದೇಶವನ್ನು ರಕ್ಷಣೆ ಮಾಡವ ಸೈನಿಕ.
ಹಾ. ಸೈನಿಕ. ಹೌದಪ್ಪ, ಹೌದು.
ನಮ್ಮ ನಿಮ್ಮೆಲ್ಲರಿಗೂ ವಿದ್ಯಾಬುದ್ಧಿ ನೀಡವ ಶಿಕ್ಷಕ.
ಹೌದು.
ಏನು ಸರ್ಕಾರಿ ನೌಕರಸ್ಥರನ್ನ ಬೆಳೆಸ್ತಿರೋ ಏನ ರೈತನ ಬೆಳೆಸ್ತಿರೋ, ಎರಡು ವಿಷಯ ನಿಮಗೇನ್ ಮಾಡಿ ಅಂದ್ರೆ ಕೊಟ್ಟಿವಿ.
ಹಾ ಹಾ.
ನಾನು ಸೈನಿಕನ ಒಬ್ಬನ ಅಂತ ಹೇಳಿಲ್ಲ.
ಹೌದ್ರಿಪ್ಪ. ಹೌದು.
ಸರ್ಕಾರಿ ನೌಕರಸ್ಥರೊಳಗೆ ಸಾಕಷ್ಟು ಅದಾವ.
ಸಾಕಷ್ಟು ಅದಾವ್ರಿಪ್ಪ.
ಡಿ ದರ್ಜೆಯಲ್ಲಿ ಇರ್ತಕ್ಕಂಥ ಕಸ ಹುಡುಗ ಅವ ಶ್ರೇಷ್ಠ, ಏನು ಅತಿ ಹೈಯೆಸ್ಟ್ ಮಾಡ್ತಕ್ಕಂಥ ನೌಕರಿ ಯಾವ ಶ್ರೇಷ್ಠ?
ಹಾ ಹಾ
ನೀವ್ ಯಾರ್ದು ಮಾತಾಡ್ತಿರೋ ವಿಷಯ ಒಟ್ಟ ಹಿಡಿದು ಒಬ್ಬ ರೈತ ಹಿಡಿಬೇಕು, ಒಬ್ಬ ಸೇವೆ ಮಾಡೋರು.
ಹೌದು. ಹಾ
ಸರ್ಕಾರಿ ನೌಕರಸ್ಥರ ಅಂದ್ರೆ ಜನರ ಸೇವೆ ಮಾಡೋರು, ರೈತ ಅಂದ್ರೆ ಹೊಟ್ಟಿಗೆ ಅನ್ನ ಹಾಕವ, ಹೊಟ್ಟಿಗೆ ಅನ್ನ ಹಾಕವ ಶ್ರೇಷ್ಠ ಏನು ಸೇವಾ ಮಾಡವ ಶ್ರೇಷ್ಠ?
ಹೌದಪ್ಪ, ಹೌದು. ಹೌದು.
ಇಬ್ರು ಅವ್ರದ್ದು ಏನೇನು ಪಾತ್ರದಾವ್. ನೀವು ಸಾಯಂಕಾಲ 10:30 ರಾತ್ರಿ ನಿಮಗ್ ಟೈಮಿಂಗ್ ಕೊಟ್ಟಾರ, 10:30 ಮಂಗಳಾರತಿ ಆಗುತ್ತಕ್ಕ ಏನ್ ಮಾಡ್ಬೇಕಂದ್ರೆ ವಿಷಯ ಚರ್ಚಾ ನಡೀತಾವ.
ಹೌದು. ಹೌದಪ್ಪ. ಹಾ ಹಾ ಹೌದು.
ಈ ಸುದ್ದಿಯನ್ನ ಎರಡೂ ಮ್ಯಾಲಿನ ಡೊಳ್ಳಿನ ಹಾಡಿಕೆಯ ವಿಷಯ ವಿವರಣೆಯನ್ನ ನಾಡಿನ ತುಂಬೆಲ್ಲ ಬಿತ್ತರಿಸ್ತಕ್ಕಂತ ನಮ್ಮ ರಾಯಬಾಗ ತಾಲೂಕದಿಂದ ಯಾರು ಬಂದಾರ ಅಂತ ಕೇಳ, ಅಜಯ್ ಬಂದಿದ್ದಾನ.
ಹೌದು. ಹಾ ಹಾ ಯಾರ್ರಿಪ್ಪ? ಹಾ ಹಾ ಯಾರು ಬಂದ್? ಅಜಯ್ ಸರ್ ಬಂದಾರ.
ಅಜಯ್ ಯೂಟ್ಯೂಬ್ ದವನಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಿಡಿ ತಮ್ಮ. ಎದ್ದಿಲ್ಲ ಅಜಯ್, ಎದ್ದಿಲ್ಲ, ಆ ಕಡೆ ಮುಖ ಮಾಡಿ ಎದ್ನಿಲ್ಲ.
ಹೌದು. ಎದಿಂದ್ರಿಪ್ಪ?
ನೋಡಿ ಸರ್, ಇಡೀ ನಮ್ಮ ಪರಮಾನಂದವಾಡಿ ಡೊಳ್ಳಿನ ಹಾಡದ ವಿಷಯವನ್ನು ನಾಡಿನ ತುಂಬೆಲ್ಲ ಬಿತ್ತರಿಸ್ತಕ್ಕಂತ ಅಜಯ್ ನಿನಗೆ ಧನ್ಯವಾದಗಳು.
ಹೌದ್.
ಎರಡೂ ಮೇಳದ ಪರವಾಗಿ ಕುತ್ಕೋತಮ್ಮ. ಈ ಅಜಯ್ ನನ್ನ ತಯಾರಿ ಮಾಡಿ ಬಹುಶಃ ನಮ್ಮ ಒಳಗ ಯೂಟ್ಯೂಬ್ ಒಳಗ ನಮ್ಮಲ್ಲಿ ಹಿರಿಯರು ಯಾರಪ್ಪ ಅಂತ ಕೇಳಿದ್ರೆ ನಮ್ಮ ಭಾಗದೊಳಗ ಮೊಟ್ಟ ಮೊದಲು ಯೂಟ್ಯೂಬ್ ಚಾನೆಲ್ ಅನ್ನು ಪ್ರಾರಂಭ ಮಾಡಿ ನೂರಾರು ಜಾನಪದ ಪದ್ಯಗಳನ್ನು ಬರೆದು ತನ್ನದೇ ಆಗಿರ್ತಕ್ಕಂಥ ಶೈಲಿ ಹೊಂದಿರತಕ್ಕಂಥ ಮಮದಾಪುರದ ಮಾರುತಿಯನ್ನ ಬೆಕ್ಕೇರಿಯನ್ನ ಎದ್ನಿಲ್ಲ.
ಹಾ ಹಾ ಯಾರಿಪ್ಪ? ಹಾ ಹಾ
ನಾನು ನಿನಗೊಮ್ಮೆ ಚಪ್ಪಾಳೆ ಹೊಡ್ಸೋಣ, ಜೋರಾದ ಚಪ್ಪಾಳೆ ತಟ್ಟಿ ಸರ್ ಅಣ್ಣರಿಗೆ ಸರ್.
ಎದ್ ನಿಂದ್ರಿಪ್ಪ, ಎದ್ ನಿಂದ್ರು.
ಬಹುಶಃ ಅವನದೊಂದು ಹಾಬಿ ಸರ್ ಅದ. ಮನಿ ಒಳಗೆ 25 ಆಕಳದಾವು, ಅಣ್ಣ ಲಗುಟ್ಯಾಕ ಬಂದಿಲ್ಲ ಅಂತ ಕೇಳಿ, ಅಣ್ಣ ಮೇವು ಕೊರದು ಇಟ್ಟು ಹೆಣ್ಮಕ್ಳಿಗೆ ಹೊಂದಿಸಿ ಬರ್ಬೇಕಾದ್ರೆ it late ಆಗೈತೆ ಅಂತಕ್ಕಂಥ ಮಾತನ್ನ ಹೇಳಿದೆ.
ಹಾ ಹಾ ಹೌದಪ್ಪ, ಹೌದು.
ಕಾಯಕ ಬ್ಯಾರೆ ಇದ್ರು ಕೂಡ ಕಲಾಗಾರರನ್ನು ಬೆಳೆಸ್ತಕ್ಕಂಥ ಕಲೆ ಯಾರಲ್ಲಿ ಐತೆ ಅಂದ್ರ ಮಾರುತಿಯನ್ನ. ನಿನಗೆ ದೇವರು ಒಳ್ಳೇದು ಮಾಡ್ಲಪ್ಪ. ಇಲ್ಲಿ ನೆಲೆಸಿರ್ತಕ್ಕಂಥ ಮಹಾಲಕ್ಷ್ಮೀ ದೇವಿ, ಚನ್ನಮಲ್ಲಿಕಾರ್ಜುನ, ಪರಮಾನಂದ, ಪಂಢರಪುರ ಇಟ್ಟೋಬಾನ ಗುಡಿ ಕಟ್ಟ್ಯಾರ ಸರ್ ಒಳಗ.
ಹೌದ್.
ನಾನ್ ನೋಡಿ ಬನ್ನಿ.
ಹೌದು.
ಬಹುಶಃ ಈ ಗುಡಿಗೆ ಬಂದ್ರ ಯಾವ ದೇವರಿಗೂ ಇಲ್ಲಿ ಬ್ಯಾರೆ ಕಡೆ ಹೋಗೋದು ಅವಶ್ಯ ಇಲ್ಲ. ಎಲ್ಲಾ ದೇವರ ಒಂದ ತವಂದಲ್ಲಿ ಕೂಡಿಸಿಟ್ಟವ್ರು ಯಾರು ಅಂತ ಕೇಳಿದ್ರ ಅದು ಪರಮಾನಂದ ಒಡೆಯವ್ರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್.
ಹೌದಾ? ಹೌದು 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 ಹೌದು.
ಇದು ಯಾರದ ಗುಡಿ ಅಂತ ಕೇಳಿ, ಸೀತಾನ ತಂದ ನಾವು ಹನುಮಂತನ ಗುಡಿ ರೀ ಸರ್ ಅಂತ ಹೇಳಿದ್ರು.
ಹಾ ಹಾ
ಅಲ್ಲಿ ಯಾರಪ್ಪ ಅಂದ್ರೆ ಅಕ್ಕ ಮಹಾದೇವಿಗೆ ಮುಕ್ತಿ ಮಂದಿರ ನೀಡಿರ್ತಕ್ಕಂಥ ಚನ್ನ ಮಲ್ಲಿಕಾರ್ಜುನ ಆ ಕಡೆ ಕುಂತ ಕೇಳ್ರ ನಿಂತು ಕೇಳಾವ, ನಿಂತ ನಾವು ಬಸ್ ಸೇವಾ ಮಾಡ್ರ ಕುಣದಾಡಿ ಕೇಳಾವ.
ಹೌದು.
ಆ ಕಡೆ ಪಂಢರಪುರ ಇಟ್ಟಲ್ಲ.
ಹೌದ್.
ಏನ್ ಎಲ್ಲಾ ದೇವರನ್ನು ಸಲ್ಲಿಸಿರಿಪ. ಎಲ್ಲಾ ದೇವರಿಗೆ ವಂದಿಸಿ ಈಗ ವಿಷಯ ಸುರೇಶ ನೀ ಯಾವ್ದು ಹಿಡ್ಕೋತಿ ಗೊತ್ತಿಲ್ಲ, ಹಿಡ್ಕೊಂಡ್ ಬಿಡ್ಬೇಕು. ಅಭಿಷೇಕ ಈ ಮ್ಯಾಳಿನೊಳಗ, ಅಭಿಷೇಕನ ಮ್ಯಾಳಿದೊಳಗ ಅಕ್ಷಯ ಅಂತ ಬಂದ ನಾನು ಎದ್ದಿಲ್ಲ ಅಲ್ಲೇ. ಅಕ್ಷಯ ನಿನ್ನ ತಾಳ ಬಾಳ ಆಗಿರಬಾರ್ದು, ನಿನ್ನ ಕಲೆ ಒಟ್ಟ ಉಳಿದಿರಬಾರ್ದು. ಆ ಕಡೆ ಆ ಕಡೆ ಆ ಕಡೆ ಮುಖ, ನಿನ್ನ ಕಲೆ ಒಟ್ಟ ಉಳಿದಿರಬಾರ್ದು. ಈ ಹುಡುಗ BSc ಮುಗಿಸಿ MSc ಮಾಡಾಕತ್ತಾನ, ಆದ್ರ ಹಾಡಿನ ಒಳಗ ಕಲೆ ಅದ. ನಿಂದೇನು ಕಲೆ ಅದ ನೋಡ್, ಕೆಳಗಡೆ ಸಾಕಷ್ಟು ನಿನಗೆ ಪ್ಲೇಸ್ ಬಿಟ್ಟಿವಿ. ಯಾನ ಒಂದ ಕಾಲಗ ಹೊಡಿತೀವೋ, ಹಂಗಲಗ ಹೊಡಿತೀವೋ, ಹಂಗ ಹೊಡಿತೀರೋ ಗೊತ್ತಿಲ್ಲ. ಇಬ್ರು ತಾಳಿನವ್ರು ಏನಪ್ಪಾ ಅಂತ ಕೇಳ, ನಿಮ್ಮ ತಾಳನ ನೋಡ್ಲಿಕ್ಕೆ ಇಲ್ಲೆಲ್ಲ ಜನ ಸೇರಿದೆ. ಪ್ರಕಾಶ್, ನೀ ಏನ್ ಅವ ಕಡಿಮೆ ಇಲ್ಲ, ನೀವು ಇಬ್ರು ಅವ್ರಿಬ್ರಿಗೂ ಕಡಿಮೆ ಇಲ್ಲ. ಏ ತಮ್ಮ, ನಾ ಹೇಳಾಕತ್ತಾನೆ ತಲ್ಲ, ನಿಮ್ಮದು ಏನೈತಿ ಇವ್ರಿಗೆ ಒಟ್ಟ ತೀರ್ಸ್ಕೊಂಡು ಬಿಡ್ಬೇಕಾ?
ಬೇಕಾದಂಗಿರ್ಲಿ ಅವ. ಅಭಿಷೇಕ ಗುಣಿಕೆ ಏನಪ್ಪಾ ಅಂದ್ರೆ ಮೂರ್ತಿ ಚಿಕ್ಕದಿದ್ರು ಕೀರ್ತಿ ದೊಡ್ಡದದ. ಆ ಕೀರ್ತಿಗೆ ಕಳಸ ನೀ ಬಿಡುವಂಗ ತಾಳ ಬಾರಿಸ್ಬೇಕು ಇವತ್ತು ಈ ಕಡೆ ಮ್ಯಾಳಿನವರು.
ಹೌದು. ಹೌದ್ ಹೌದ್ ಹೌದು.
ಇನ್ನು ನಮ್ಮ ಸಂಭಾಷಣೆ ಮಾಡ್ತಕ್ಕಂಥ ಸುರೇಶ್ ಮಾಸ್ತರ್ ಬೆಳವಣಿಗೆ ಬಾಳದ ತಮ್ಮ ಚಂದಂಗ್ ಮಾತಾಡಿ ಮಾತು ಮಾತಾಡಿದ್ರ ಹೆಂಗ್ ಮಾತಾಡ್ಬೇಕಂದ್ರ ಹಸಿ ಗೋಡ್ಯಾಗ ಹಳ್ಳು ಹೊಡೆದಂಗಿರ್ಬೇಕು.
ಹೌದು.
ಕ್ರಾಂತಿವೀರ ಸಂಗೊಳ್ಳಿ ರಾಯನ ಒಮ್ಮೆ ಸಡ್ಡು ಹೊಡೆದಂದ್ರ ಹಾಳು ಗೋಡ್ಯಾಗಿನ ಹಳ್ಳು ಹುಚ್ಚಿ ಬೀಳ್ತಿದ್ವು ಅಂತ. ಹಂಗ ನಿಮ್ಮ ಹಾಡಿಕೆ ಆಗಿರ್ಬೇಕು, ಮಾತಾಗಿರ್ಬೇಕು. ಮಾತಿಗೆ ಟೈಮಿಂಗ್ ಅದ, ಬಾಳ ಮಾತಾಡ್ಲಾರ್ದೆ ಸ್ವಲ್ಪ ಮಾತಾಡಿ ವಿಷಯ ಏನಿರ್ತದ ವಿಷಯದ ಕಡೆ ಲಕ್ಷ ಕೊಡ್ಬೇಕಂತಕ್ಕಂತ ಮಾತನ್ನ ಹೇಳ್ತಾ ಇದ್ದೇನೆ.
ಹೌದು.
ಇನ್ನ ಅದೇ ತೆರನಾಗಿ ನಮ್ಮ ಡಗ್ಗ ಬಾರ್ತಕ್ಕಂಥ ರಾಮನನ್ನ ಬಾಳ್ ಚಂದ ಬಾರಿಸಿದಿ, ಪಿಟ್ಟ ಬಾರ್ಸ ಹೋಗೆ ಒಳ್ಳೆ ನಿಮ್ ಎಲ್ಲಾ ಮ್ಯಾಳಕ್ಕೂ ಮತ್ತೊಮ್ಮೆ ಹಿಮ್ಯಾಳ ಹಾಡ್ತಕ್ಕಂಥ ನಮ್ಮ ಅದು JCB ಅಂತ ಹೆಸರಿಟ್ಟಿದೀವಿ ಸರ್ ನಾವು.
ಹೌದ್ರಿಪ್ಪ. ಹಾ.
ಎಲ್ಲಾ ಜಕ್ಕೊಂಡ್ ಹೋಗ್ತಾನೋ, ಎಲ್ಲಾ ಜಕ್ಕೊಂಡ್ ಹೋಗ್ತಾನ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸಿ ಈಗ ಅಣ್ಣ ಯಾವ ವಿಷಯ ಹಿಡ್ಕೋತಿಲ್ಲ ಆ ವಿಷಯ ಹಿಡಿದ್ರ ಅಂತ ಹೇಳಿ ಅವ್ರಿಗೆ ಬಿಟ್ಟು ಕೊಡ್ಬೇಕು.
ಆ JCB ಬುಲ್ಡೋಜರ್.
ಮತ್ತೆ ಹಾಲ್ ಮತದೊಳಗ ಮುಂದಿನ ಸಂಧಿ ಹಿಡಿದ ಕರ್ಜ್ಗಿ ಬೋರಮಕ್ಕ ಒಂದ್ ಏನ್ ಮಾಡ್ಬೇಕಂತ ಕೇಳಿದ್ರ ನೀನ ಗರ್ಸನೆ ನಿಮ್ಮ ಹಾಲ್ ಮತದೊಳಗ ನೀವು ಅವ್ರಿಗೆ ಕೇಳ್ರಿ, ಅವ್ರು ನಿಮಗ್ ಕೇಳ್ರಿ.
ಹೌದು. ಏನ್ರಿಪ್ಪ? ಹಾ.
ಬಟ್ ವಿಷಯ ಸಂಬಂಧಪಟ್ಟಂಗ ಹಾಡಿಕೆ ಹೆಂಗಾಗ್ಬೇಕಂದ್ರ ವರ್ಜಿಗೆ ವರ್ಜ ಹೊಂಜ ಕಾಳಗತ್ತಾರಲ್ಲ, ಇನ್ಕತಕ ಹಾಡಿಕೆ ಬ್ಯಾರೆ ಒಂದೇ ಸಂದ.
ಹಾ ಹಾ.
ಇನ್ನು ನೀ ಏನ ಹಾಡ್ತಿ ಬರಮವ್ರ, ನೀ ಏನ್ ಹಾಡ್ತಿ ಗೊತ್ತಿಲ್ಲ.
ಇನ್ ಬೇರೆ.
ಅವಿ ನೀ ಪುಟಾಣಿ ಇದ್ದಾಗಿಂದ ಹಾಡ್ಲಕತ್ತಿ, ಸರ್ವಿಸ್ ಹೆಚ್ಚದ ನಿಂದ. ಇದ ಸಣ್ಣ ತಾಮತ್ತಿದ ತಾಮರಿ ಹೆಂಗ ಜಕ್ಕೊಂದ್ ಹೋಗ್ತಿ, ಜಕ್ಕೊಂದ್ ಹೋಗಿ ಹೆಣ್ಣು ಕೊಟ್ಟು ಜಲಮ ಮಾಡಕ್ ಕಳಿಸ್ಬೇಕು ಅವ್ನು.
ಹೌದಪ್ಪ ಹೌದು. ಹೌದು
ಅದ ಜವಾಬ್ದಾರಿ ನಿಂದದ.
ಹೌದು ಹೌದು.
ಈಗ ಯಥಾಪ್ರಕಾರವಾಗಿ ಮಾತಾಡಿ ಅವರಿಗೆ ಚಾನ್ಸ್ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹೌದವ್ವ ಹೌದು. ಹೌದು.
ಹಲ ಹಲ ಅದಕ್ಕೆ ಅಕ್ಷಯ
ಏನಾಯ್ತ್ರಿ ಸರ?
ಹೇಳ್ತಾರ ಜ್ಞಾನಿಗಳಂತ ಒಂದು ಮಾತ.
ಏನ್ ಹೇಳ್ತಾರಿಪ್ಪ ಮಾತಾ?
ಎಲ್ಲ ಬಲ್ಲವರಿಲ್ಲ ಬಲ್ಲವರಿದ್ದು ಬಲವಿಲ್ಲ, ಎಲ್ಲ ಬಲ್ಲವರಿಲ್ಲ ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹಾ ಹಾ. ಹೌದಪ್ಪ ಹೌದು.
ಅದಕ್ಕೆ ಯಾಕಪ್ಪ ಅಂದ್ರೆ ಒಂದು ಕರಜಗಿ ಕಲಾ ಸಂಘ, ಒಂದು ಗುಣಕಿ ಕಲಾ ಗಾಯನ ಸಂಘ ಪರಮಾನಂದವಾಡಿ ಗ್ರಾಮಕ್ಕೆ ಬರಮಾಡಿಕೊಂಡ ಯಾವ ನಮ್ಮ ಹಿಡಕಲ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ಗುರು ಸ್ವರೂಪಿಯಾದಂಥವ್ರು BL ಗಂಟಿ ಸರ್ ನಿರ್ಣಾಯಕರಾಗಿ ಬಂದ ಬಹಳ ಮಾರ್ಮಿಕವಾಗಿ ಮಾತುಗಳನ್ನ ಹೇಳಿದ್ರು.
ಹಾ ಹಾ. ಬರಮಾಡಿಕೊಂಡು ಬಂದು ಹೌದಪ್ಪ ಹೌದು ಹೌದು.
ಹೌದಿಲ್ಲ? ಯಾಕಪ್ಪ ಅಂತಂದ್ರ ಇವು ಎರಡು ಕಲಾಗಾಯನ ಸಂಘಗಳನ್ನ ಕರೆಸಿ ಒಂದು ನಿರ್ಣಯವನ್ನು ಹಾಕಿ ಕೊಟ್ಟರು ಅವರು.
ಯಾಕ್ರಿಪ್ಪ? ಕರೆಸಿ ಏನ್ ಹಾಕಿ ಕೊಟ್ರಪ್ಪ ನಿರ್ಣಯ?
ಏನಪ್ಪಾ ಅಂತಂದ್ರ ಏನ ಜಗತ್ತಿನ ಒಳಗ.
ಹಾ ಹಾ.